Hello everyone, welcome back to MGC School Hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ಹೊಸದಾಗಿ ಈ ಚಾನೆಲ್ನ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನೀವು ಪಡೀತೀರಿ ಅಂತ ಹೇಳ್ತಾ ವಿಡಿಯೋನ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಟಾಪಿಕ್ ಏನಪ್ಪ ಅಂತಂದರೆ, ಕರ್ನಾಟಕ TETಗೆ ಇಂಗ್ಲೀಷ್ ಸ್ಟಡಿಯನ್ನು ಯಾವ ರೀತಿಯಾಗಿ ಮಾಡಬೇಕು, ಯಾವೆಲ್ಲ ಸ್ಟ್ರಾಟಜಿಗಳನ್ನು ಯೂಸ್ ಮಾಡಬೇಕು ಅಥವಾ ಸ್ಮಾರ್ಟ್ ಸ್ಟಡಿಯನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನುವಂಥ ಒಂದು ವಿಷಯದ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಕರ್ನಾಟಕ TETಗೆ ಇಂಗ್ಲೀಷ್ ಸ್ಟಡಿ ಯಾವ ರೀತಿಯಾಗಿ ಮಾಡಬೇಕು, ಇಂಗ್ಲೀಷ್ ಸ್ಟಡಿ ಸ್ಟ್ರಾಟಜಿಯನ್ನು ಒಂದೊಂದಾಗಿ ಇನ್ ಡೀಟೇಲಾಗಿ ಪಾಯಿಂಟ್ ಪ್ರಕಾರ ನಾವೇನು ಮಾಡೋಣ ನೋಡ್ತಾ ಹೋಗೋಣ. ಫಸ್ಟ್ ನಾವು ಇಂಗ್ಲೀಷ್ ಅಂತ ಬಂದಾಗ ಎಷ್ಟು ಅಂಕಗಳಿಗೆ ಇರುತ್ತೆ ಅನ್ನುವಂಥದ್ದನ್ನು ನಾವು ಫಸ್ಟು ತಿಳ್ಕೋಬೇಕು. TETಯಲ್ಲಿ ಇಂಗ್ಲೀಷ್ 30 ಮಾರ್ಕ್ಸ್ಗೆ ಇರುವಂತಹದ್ದು ಒಂದು 30 ಮಾರ್ಕ್ಸ್ಗೆ ಬರುವಂಥದ್ದು TETಯಲ್ಲಿ ಇಂಗ್ಲೀಷ್ ಅನ್ನುವಂಥದ್ದು. ಇಂಗ್ಲೀಷ್ 30 ಮಾರ್ಕ್ಸ್ಗೆ ಬಂದಾಗ ಆ 30 ಮಾರ್ಕ್ಸಲ್ಲಿ ಏನೆಲ್ಲ ಕೇಳ್ತಾರೆ ಅನ್ನುವಂಥದ್ದು. ಅದರಲ್ಲಿ 15 ಮಾರ್ಕ್ಸ್ ಏನಿರುತ್ತೆ ಅಂತಂದರೆ ಪ್ಯಾಸೇಜ್ಗೆ ಸಂಬಂಧಪಟ್ಟಿರುತ್ತೆ. ಪ್ಯಾಸೇಜ್ ಅಂತಂದರೆ ಎರಡು ಪ್ಯಾಸೇಜ್ಗಳನ್ನು ಕೊಟ್ಟು ಕ್ವೆಶನ್ಸ್ಗಳನ್ನು ಕೇಳ್ಬೋದು, ಅಥವಾ 15 ಮಾರ್ಕ್ಸ್ ಒಳಗಡೆ ಒಂದು ಪ್ಯಾಸೇಜ್ ಕೊಡ್ಬೋದು, ಒಂದು ಪೊಯಮನ್ನು ಕೊಡ್ಬೋದು. ಆಮೇಲೆ ಇನ್ನುಳಿದ 15 ಕ್ವಶನ್ಸ್ ಏನಿರುತ್ತೆ ಅವು ಗ್ರಾಮರ್ಗೆ ಸಂಬಂಧಪಟ್ಟಂಥ ಈಸಿಯಾಗಿರುವಂಥ ಕ್ವಶನ್ಸ್ ಇರುತ್ತೆ, ಹೆವಿ ಟಫ್ ಅನ್ನುವ ರೀತಿಯಲ್ಲಿ ಏನಿರೋದಿಲ್ಲ. ಕಾಮನ್ ಆಗಿ ಕೇಳುವಂಥದ್ದು ಪಾರ್ಟ್ಸ್ ಆಫ್ ಸ್ಪೀಚ್ ಮೇಲೆ, ಸಿಂಗ್ಯುಲರ್ ಪ್ಲೂರಲ್ ಮೇಲೆ, ಪ್ರಿಪೋಷನ್ಸ್ ಮೇಲೆ, ಆಮೇಲೆ ಒನ್ ವರ್ಡ್ ಸಬ್ಸ್ಟಿಟ್ಯೂಷನ್ ಮೇಲೆ, ಈ ರೀತಿಯಾಗಿ ಈಸಿಯಾಗಿರುವಂಥ ಟಾಪಿಕ್ಗಳ ಮೇಲೇ ಏನಿರುತ್ತೆ ಇಂಗ್ಲೀಷ್ ಇರುತ್ತೆ. ಸೊ ಈ 15 ಮಾರ್ಕ್ಸ್ಗೆ ಗ್ರಾಮರ್ ಪಾರ್ಟ್ ಮೇಲೆ ಇರುತ್ತೆ. 15 ಮಾರ್ಕ್ಸ್ಗೆ ಏನಿರುತ್ತೆ ಅಂತಂದರೆ ಪ್ಯಾಸೇಜ್ ಪ್ಲಸ್ ಪೊಯಮ್ ಇರುತ್ತೆ, ಅಥವಾ ಎರಡೂ ಪ್ಯಾಸೇಜ್ಗಳನ್ನ ಕೊಡ್ಬೋದು. ಈಗ ಕೊಟ್ಟಿರುವಂಥ ಒಂದು ಪ್ಯಾಸೇಜನ್ನು ಕೊಟ್ಟಾಗ ಗ್ರಾಮರ್ ಪಾರ್ಟ್ ಅಂತೂ ನಾವು ಗ್ರಾಮರನ್ನು ಸ್ಟಡಿ ಮಾಡಬೇಕು. ಅದರಿಂದ ಏನಾಗುತ್ತೆ, ನಮಗೆ ಆನ್ಸರನ್ನು ಬರಲಿಕ್ಕೆ ಸಾಧ್ಯವಾಗತ್ತೆ. ಸೊ ಈಗ ಕೊಟ್ಟಿರುವಂಥ ಒಂದು ಪ್ಯಾಸೇಜನ್ನು ಅಥವಾ ಒಂದು ಪೊಯಮನ್ನು ಈಸಿಯಾಗಿ ಹೇಗೆ ನಾವು ಬಿಡಿಸಬೇಕು ಅಥವಾ ಹೇಗೆ ನಾವು ಆನ್ಸರ್ಗಳನ್ನು ನೋಡಬೇಕು, ಹೇಗೆ ಯಾವ ರೀತಿಯಾಗಿ ಆನ್ಸರ್ ಸರಿಯಾದ ಆನ್ಸರನ್ನು ಯಾವ ರೀತಿಯಾಗಿ ನಾವು ಕಂಡುಹಿಡಬೇಕು ಅನ್ನೋದಕ್ಕೆ ಕೆಲವೊಂದಿಷ್ಟು ಸ್ಟ್ರಾಟಜಿಗಳನ್ನು ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಫಸ್ಟಿಗೆ ಕೊಟ್ಟಿರುವಂಥ ಎಲ್ಲ ಕ್ವಶನ್ಸ್ಗಳನ್ನ ಏನು ಮಾಡ್ಬೇಕು, ನಾವು ಸರಿಯಾಗಿ ಓದಬೇಕು. ಕೊಟ್ಟಿರುವ ಎಲ್ಲ ಪ್ರಶ್ನೆಗಳನ್ನು ಸರಿಯಾಗಿ ಓದಿ, ಯಾಕೆ ಅಂತಂದರೆ ನಾವು ಕ್ವಶನನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಾಗ ಮಾತ್ರ ಸರಿಯಾದ ಉತ್ತರವನ್ನು ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗತ್ತೆ. ಫಾರ್ ಎಕ್ಸಾಂಪಲ್, ನಾವೇನಾದರೂ ಪ್ರಶ್ನೆಗಳನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡ್ವಿ ಅಂತಂದ್ರೆ ಅದು ನಾವು ಆನ್ಸರ್ ಕೂಡ ರಾಂಗ್ ಆಗುತ್ತೆ. ಸೊ ಕೊಟ್ಟಿರುವಂಥ ಪ್ರಶ್ನೆಗಳನ್ನ ಒಂದೇ ಸರ್ತಿಗೆ ಓದಲಾರ್ದೆ 2-3 ಟೈಮ್ಸನ್ನು ಓದಿ ಕರೆಕ್ಟಾಗಿ ಕೊಟ್ಟಿರುವಂಥ ಕ್ವಶನ್ ಏನು ಕೇಳಿದ್ದಾರೆ ಅನ್ನುವಂಥದ್ದನ್ನು ಕೆಲವೊಂದು ಕ್ವಶನ್ಸಲ್ಲಿ ನೆಗೆಟಿವ್ ಕೂಡ ಕೇಳಿರ್ತಾರೆ. ಫಾರ್ ಎಕ್ಸಾಂಪಲ್, ಯಾವುದು ಅಲ್ಲ ಅನ್ನುವಂಥದ್ದು ಕೇಳಿರ್ತಾರೆ. ಸೊ ನಾವು ಅರ್ಧಂಬರ್ಧ ಓದ್ವಿ ಅಥವಾ ಅಂತಂದರೆ ಫಾಸ್ಟಾಗಿ ಓದಲಿಕ್ಕೆ ಟ್ರೈ ಮಾಡಿದಾಗ ಆ ರೀತಿಯಾಗಿ ಕ್ವಶನ್ಸ್ ಮಿಸ್ಅಂಡರ್ಸ್ಟ್ಯಾಂಡ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆಮೇಲೆ ಇನ್ನೊಂದು ಕರ್ನಾಟಕ TETಯಲ್ಲಿ ಇಂಗ್ಲೀಷ್ ಏನಿರುತ್ತೆ ಅಂತಂದರೆ ಫಸ್ಟ್ ಲ್ಯಾಂಗ್ವೇಜ್ ಮತ್ತು ಸೆಕೆಂಡ್ ಲ್ಯಾಂಗ್ವೇಜ್ ಅನ್ನುವಂಥದ್ದು ಎರಡೂ ಒಟ್ಟಿಗೆ ಬರುವಂಥದ್ದು. ಸೊ ನೀವು ಕ್ವಶನ್ ಪೇಪರನ್ನು ಕೊಟ್ಟಾಗ, ನಿಮ್ಮ ಕೈಯಲ್ಲಿ ಕ್ವಶನ್ ಪೇಪರ್ ಬಂದಾಗ ಫಸ್ಟಿಗೆ ಕನ್ನಡ ಆದಮೇಲೆ ಇಂಗ್ಲೀಷ್ ಬಂದಿರುತ್ತೆ. ಕನ್ನಡ ಆದಮೇಲೆ ಇಂಗ್ಲೀಷ್ ಬಂದಿರುವಂಥದ್ದು ಅದು ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಆಗಿರುತ್ತೆ. ಸೊ ನೀವು ಯಾರೆಲ್ಲ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ ಇದ್ದೀರಿ, ಫಸ್ಟ್ ಸ್ಟಾರ್ಟಿಂಗೇ ಬಂದಿರುವಂಥ ಇಂಗ್ಲೀಷ್ಗೆ ನೀವು ಆನ್ಸರ್ ಮಾಡೋ ಹಾಗಿಲ್ಲ. ಯಾಕೆ ಅಂತಂದರೆ ಅದು ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ಸ್ಗೆ ಇರುತ್ತೆ. ಅಂತಂದರೆ ಯಾರು ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷನ್ನು ತೊಗೊಂಡಿರ್ತಾರೆ ಅವರಿಗೆ ಇಂಗ್ಲೀಷ್ ಇರುವಂಥದ್ದು. ಆಮೇಲೆ ಸೆಕೆಂಡ್ ಲ್ಯಾಂಗ್ವೇಜ್ ಅಂತ ಮೇಲೆ ಬರ್ದಿರ್ತಾರೆ, ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಆಮೇಲೆ ಇಂಗ್ಲೀಷ್ ಅಂತ ಇರುತ್ತೆ, ಅಥವಾ ಇಂಗ್ಲೀಷ್ ಆದಮೇಲೆ ಕನ್ನಡ ಇರುತ್ತೆ. ಹೀಗೆ ಸಬ್ಜೆಕ್ಟ್ಗಳು ಹಿಂದಿ, ಮರಾಠಿ ಈ ರೀತಿ ಇರ್ತಾವೆ. ಸೊ ಮೇಲ್ಗಡೆ ಹೆಡ್ಡಿಂಗ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಅಂತ ಇರೋದನ್ನು ನೋಡಿ ನೀವೇನು ಮಾಡಬೇಕು, ಆ ಕ್ವಶನ್ಸ್ಗೆ ಆನ್ಸರನ್ನು ಮಾಡಬೇಕು. ಸೊ ಇದು ಭಾಳಷ್ಟು ಕೇರ್ಫುಲ್ಲಾಗಿರಿ. ಫಸ್ಟ್ ಟೈಮ್ ಬರೆಯೋರಿಗೆ ಸ್ವಲ್ಪ ಇದು ಏನು ಮಾಡಬೇಕು, ಗಮನ ಕೊಡಬೇಕಾಗತ್ತೆ. ಸೆಕೆಂಡ್ ಟೈಮ್ ಅವ್ರದ್ದು ಬರೆದಿರ್ತಕ್ಕಂಥವ್ರು ಅಥವಾ ಮುಂಚೆ ಬರೆದಿರ್ತಕ್ಕಂಥವ್ರಿಗೆ ಈ ರೀತಿ ಎಕ್ಸ್ಪೀರಿಯನ್ಸ್ ಇರುತ್ತೆ. ಯಾರೆಲ್ಲ ಫಸ್ಟ್ ಟೈಮ್ TET ಬರೀತಾ ಇದ್ದೀರಿ ಅವರಿಗಾಗಿ ಈ ಒಂದು ಸಲಹೆ ಅನ್ನುವಂಥದ್ದು. ಎಲ್ಲ ಪ್ರಶ್ನೆಗಳನ್ನ ಸರಿಯಾಗಿ ಓದ್ರಿ, 2ರಿಂದ 3 ಸರ್ತಿ ಓದ್ರಿ, ಕ್ವಶನನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ಕ್ವಶನನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ಮೇಲೆ ಆ ಕ್ವಶನ್ಗಳಲ್ಲಿ ಏನು ಮೇನ್ ಇದೆ ಅನ್ನುವಂಥದ್ದನ್ನು ಒಂದು ಪೆನ್ಸಿಲ್ನಿಂದ ಏನು ಮಾಡಿ ಕೀವರ್ಡ್ಗಳನ್ನು ಮಾಡಿ, ಆ ಕೀವರ್ಡ್ಗಳಿಗೆ ಮಾರ್ಕ್ ಮಾಡಿ. ಈಗ ಕ್ವಶನಲ್ಲಿ ಈಗ ಕೊಟ್ಟಿರುವಂಥ ಪ್ಯಾಸೇಜಲ್ಲಿ ಓದ್ತಾ ಇದ್ದೀರಿ ಅಥವಾ ಒಂದು ಪ್ರಶ್ನೆಯನ್ನು ಓದ್ತಾ ಇದ್ದೀರಿ ಅಂತಂದರೆ ಕೊಟ್ಟಿರುವಂಥ ಪ್ರಶ್ನೆ ಏನು ಕೇಳ್ತಾ ಇದೆ ಅನ್ನುವಂಥದ್ದು ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗಿರುತ್ತೆ. ಅದ್ರೊಳಗೆ ಮೇನ್ ವರ್ಡ್ ಯಾವುದು ಅನ್ನುವಂಥದ್ದು ಅರ್ಥ ಆಗಿರುತ್ತೆ. ಪೆನ್ಸಿಲ್ನಿಂದ ಸ್ಮಾಲ್ ಆಗಿ ಏನು ಮಾಡಿ ಮಾರ್ಕ್ ಮಾಡಿ. ಅದಾದಮೇಲೆ ಏನು ಮಾಡಿ ನಿಧಾನವಾಗಿ ಒಂದು ಪ್ಯಾಸೇಜನ್ನು ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ಪ್ಯಾಸೇಜನ್ನು ಕೊಟ್ಟಿದ್ದಾರೆ ಅಂತಂದರೆ ಆ ಪ್ಯಾಸೇಜನ್ನು ಫಸ್ಟ್ ಏನು ಮಾಡಿ ಅದರ ಕ್ವಶನ್ಸ್ಗಳನ್ನ ಓದ್ತೀರಿ. ಅದಾದಮೇಲೆ ಏನು ಮಾಡಿ ಆ ಇಡೀ ಪ್ಯಾಸೇಜನ್ನು ನಿಧಾನವಾಗಿ ಓದಿ, ನಿಧಾನವಾಗಿ ಓದಿ ಅದನ್ನು ಅರ್ಥ ಮಾಡ್ತಾ ಹೋಗಿ, ಅರ್ಥ ಮಾಡ್ಕೊಳ್ತಾ ಹೋಗಿ. ಈಗ ಒಂದು ಪ್ಯಾಸೇಜನ್ನು ಕೊಟ್ಟಿದ್ದಾರೆ ಅಂತಂದರೆ ನಿಮಗೆ ಓದ್ತಾ ಓದ್ತಾ ಅರ್ಥ ಆಗುತ್ತೆ. ಕೆಲವೊಂದಿಷ್ಟು ವರ್ಡ್ಸ್ಗಳು ಏನಾದರೂ ಡಿಫಿಕಲ್ಟಿ ಇದ್ದು ಅಂತಂದರೆ ಸ್ವಲ್ಪ ಅರ್ಥ ಆಗೋದಿಲ್ಲ. ಆ ಟೈಮಲ್ಲಿ ಏನು ಮಾಡಿ ಇಡೀ ಒಂದು ಪ್ಯಾಸೇಜ್ ಏನು ಹೇಳ್ತಾ ಇದೆ ಅಂತಂದರೆ ಅದರ ಥೀಮ್ ಏನಾಗಿದೆ, ಮೇನ್ ಆ ಒಂದು ಪ್ಯಾಸೇಜ್ನ ಥೀಮ್ ಏನಾಗಿದೆ, ಅದರ ಒಂದು ತಿರುಳು ಏನಾಗಿದೆ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಳಿ. ಅಂದರೆ ಯಾವುದ್ರ ಬಗ್ಗೆ ಇದೆ ಆ ಪ್ಯಾಸೇಜ್, ಏನನ್ನ ಹೇಳ್ತಾ ಇದೆ ಅನ್ನುವಂಥದ್ದು ಆ ಪೂರ್ತಿ ನೀವು ಆ ಪ್ಯಾಸೇಜನ್ನು ಓದ್ತಾ ಇರಬೇಕಾದ್ರೆ ಆ ಪ್ಯಾಸೇಜಲ್ಲಿ ಏನಿದೆ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೊಳ್ಳಿ. ಅದರಲ್ಲಿ ಬಂದಿರುವಂಥ ಕೀವರ್ಡ್ಗಳಿಗೆ ಪೆನ್ಸಿಲ್ನಿಂದ ಮಾರ್ಕ್ ಮಾಡಿರಿ. ಆಗ ಕ್ವಶನ್ಸಲ್ಲಿ ಬಂದಿರುವಂಥ ಕೀವರ್ಡ್ಸ್ಗೂ ಕೂಡ ನೀವೇನು ಮಾಡಿರಿ, ಮಾರ್ಕನ್ನು ಮಾಡಿರಿ. ಸೊ ನಿಮಗೆ ಆನ್ಸರ್ ಬರಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಆಮೇಲೆ ಪ್ಯಾಸೇಜನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿಕ್ಕೆ ಕೂಡ ಭಾಳಷ್ಟು ಈಸಿ ಆಗುತ್ತೆ. ನೆಕ್ಸ್ಟ್ ಆಮೇಲೆ ಕ್ವಶನ್ಸ್ಗಳನ್ನ 2-3 ಸರ್ತಿ ಓದಿ ಅವುಗಳನ್ನ ಅರ್ಥ ಮಾಡ್ಕೊಳ್ಳಿ. ಅದಾದಮೇಲೆ ಅವುಗಳಿಗೆ ನೀಡಲಾದ 4 ಉತ್ತರಗಳನ್ನ ಪ್ರತಿಯೊಂದು ಆ್ಯಂಗಲ್ನಿಂದ ವಿಚಾರ ಮಾಡಿ. ಈಗ ಸಡನ್ನಾಗಿ ಒಂದು ಕ್ವಶನನ್ನು ನೋಡಿದ ಕೂಡಲೇ ಅದಕ್ಕೆ ನೀವು ಏನು ಮಾಡಬೇಡ್ರಿ, ಇದೇ ಆನ್ಸರ್ ಅಂತ ಡಿಸಿಷನ್ ತೊಗೋಬೇಡಿ. ಯಾಕೆ ಅಂತಂದರೆ ಕೊಟ್ಟಿರುವಂಥ 4 ಆನ್ಸರ್ಗಳಲ್ಲಿ 2 ಏನಿರುತ್ತೆ ಭಾಳಷ್ಟು ಸಿಮಿಲ್ಯಾರಿಟಿ ಇರುತ್ತೆ, ಇನ್ನು 2 ಆನ್ಸರ್ಗಳು ಸ್ವಲ್ಪ ಡಮ್ಮಿ ಆಗಿರುವಂಥ ಚಾನ್ಸಸ್ ಇರುತ್ತೆ. ಅಂತಂದರೆ ಈ ಎರಡು ಆನ್ಸರ್ಗಳನ್ನ ನೀವು ಈಸಿಯಾಗಿ ಡಿಲೀಟ್ ಮಾಡ್ತೀರಿ, ಬಟ್ ಇನ್ನು ಉಳಿದ 2 ಆನ್ಸರ್ಗಳು ಬಹಳಷ್ಟು ಸಿಮಿಲ್ಯಾರಿಟಿ ಇರುತ್ತೆ, ಭಾಳಷ್ಟು ಒಂದನ್ನೊಂದು ಹೋಲಿಕೆ ಆಗಿರ್ತವೆ, ಅಥವಾ ಇದು ಆನ್ಸರ್ ಇದು ಆನ್ಸರ್ ಅನ್ನುವಂಥ ಒಂದು ಕನ್ಫ್ಯೂಷನನ್ನು ಕ್ರಿಯೇಟ್ ಮಾಡುವಂಥ ಸಿಚುವೇಶನ್ ಇರುತ್ತೆ. ಸೊ ಆ ಟೈಮಲ್ಲಿ ಏನು ಮಾಡಿ ಅಂತಂದ್ರೆ ಫಸ್ಟ್ 2-3 ಸರ್ತಿ ಕ್ವೆಶನನ್ನು ಓದಿ ಈ ಆನ್ಸರನ್ನು ಕೊಟ್ಟಿರುವಂಥ 4 ಆಪ್ಷನ್ಗಳಲ್ಲಿ ಎ ಆನ್ಸರ್, ಫಾರ್ ಎಕ್ಸಾಂಪಲ್ ಈಗ ನೀವು ಎ ಆನ್ಸರ್ ಅಂತ ಹೇಳಿದ್ರೆ ಯಾಕೆ ಬಿ ಆನ್ಸರ್ ಆಗಬಾರ್ದು, ಈ ಆ್ಯಂಗಲಿಂದ ವಿಚಾರ ಮಾಡಿ. ಯಾಕೆ ಸಿ ಬಿನೇ ಯಾಕೆ ಆಗಬೇಕು, ಸಿ ಆನ್ಸರ್ ಯಾಕೆ ಆಗಬಾರ್ದು, ಸಿ ಆನ್ಸರ್ ಆಗುತ್ತೆ ಅಂತಂದರೆ ಡಿ ಆನ್ಸರ್ ಯಾಕೆ ಆಗಬಾರ್ದು, ಅಥವಾ ಏನೇ ಆಪ್ಷನ್ ಯಾಕೆ ರೈಟ್ ಆಗತ್ತೆ, ಹಾಗೆ ಆ ರೀತಿಯಾಗಿ ಪ್ರತಿಯೊಂದು ಆಪ್ಷನ್ ಥ್ರೂ ಡಿಲೀಟ್ ಮಾಡಿ ನೀವು ಆನ್ಸರನ್ನು ಹಾಕಿ 2-3 ಸರ್ತಿ ವಿಚಾರ ಮಾಡಿ, ಎಲ್ಲ ಆ್ಯಂಗಲ್ನಿಂದಲೂ ವಿಚಾರ ಮಾಡಿ ಅವುಗಳಿಗೆ ಕರೆಕ್ಟ್ ಯಾವುದು ಸೂಟ್ ಆಗತ್ತೆ, ಇದೇ ಆನ್ಸರ್ ಯಾಕೆ ಸೂಟ್ ಆಗತ್ತೆ ಅನ್ನುವಂಥದ್ದನ್ನು ಐಡೆಂಟಿಫೈ ಮಾಡಿ. ನೀವೀಗ ಓದಬೇಕಾದ್ರೂ ಕೂಡ ಈಗ ಒಂದು ಕ್ವಶನ್ ಪೇಪರ್ಸನ್ನು ಬಿಡಿಸ್ತಾ ಇರಬೇಕಾದ್ರೆ ಸ್ವಲ್ಪ ಏನು ಮಾಡಿ ಭಾಳಷ್ಟು ಕೇರ್ಫುಲ್ಲಾಗಿ ಬಿಡಿಸ್ತಾ ಇರಿ. ಯಾಕೆ ಅಂತಂದರೆ ನೀವು ಕೇವಲ ಒಂದು ಕ್ವಶನ್ನು 4 ಆಪ್ಷನ್ ಕೊಟ್ಟಾಗ ಇದು ಆನ್ಸರ್ ಅಂತ ಅಂದಾಗ ನಾವು ಕೇವಲ ಕ್ವಶನ್ ಅಥವಾ ಆನ್ಸರನ್ನು ಮಾತ್ರ ಬೈಹಾರ್ಟ್ ಹಾಕ್ತೀವಿ ಅಥವಾ ಅದನ್ನು ಮಾತ್ರ ತಲೆಯಲ್ಲಿ ಇಟ್ಕೊಂಡಿರ್ತೀವಿ. ಆ ರೀತಿ ಓದುವ ಬದಲು ಈ ಕೊಟ್ಟಿರುವಂಥ 4 ಆಪ್ಷನ್ಗಳಲ್ಲಿ ಆ 4 ಆಪ್ಷನ್ಗಳ ಥ್ರೂ ಏನು ಮಾಡಿರಿ, ಓದ್ರಿ. ಈ ಆಪ್ಷನ್ಗೆ ಈಗ ನೆಕ್ಸ್ಟ್ ಈ ಒಂದು ಆಪ್ಷನಲ್ಲಿ ಎ ಆಪ್ಷನ್ ರೈಟ್ ಬಂದಿದೆ ಅಂತ ಅಂದರೆ ನೆಕ್ಸ್ಟ್ ಕ್ವಶನ್, ಈ ನೆಕ್ಸ್ಟ್ ಇಯರ್ ಕ್ವಶನ್ ಪೇಪರಲ್ಲಿ ಬಿ ಆಪ್ಷನ್ಗೆ ಸಂಬಂಧಪಟ್ಟಂಥ ಕ್ವಶನ್ ಪೇಪರ್ ಬರ್ಬೋದು. ಸೊ ಆನ್ಸರ್ ಥ್ರೂ ಏನು ಮಾಡಿ ಸ್ಟಡಿ ಮಾಡಿ. ನೆಕ್ಸ್ಟ್ ಕೊಟ್ಟಿರುವ ಪ್ಯಾಸೇಜನ್ನ ಆಮೇಲೆ ಪ್ಯಾಸೇಜ್ ಆ್ಯಂಗಲ್ನಿಂದಲೇ ಉತ್ತರವನ್ನು ಹುಡುಕಿ. ಯಾಕೆ ಅಂತಂದರೆ ಈಗ ನಾವು ಕೆಲವೊಂದಿಷ್ಟು ಫಸ್ಟ್ ಏನಿರುತ್ತೆ ಅನ್ನೋನ್ ಪ್ಯಾಸೇಜನ್ನೇ ಕೊಟ್ಟಿರ್ತಾರೆ. ಸಮ್ಟೈಮ್ಸ್ ಏನಾದರೂ ಕೆಲವೊಂದಿಷ್ಟು ವೆಲ್ ನೋನ್ ಪ್ಯಾಸೇಜನ್ನು ಕೊಟ್ಟಾಗ ಅಥವಾ ಒಂದು ಗೊತ್ತಿರುವಂಥ ಒಂದು ಪ್ಯಾಸೇಜನ್ನು ಕೊಟ್ಟಾಗ, ಈಗ ನಾವು ಒಂದು ರಂಗಪ್ಪನ ಮೂರು ಕೊಡಲಿಗಳು ಅನ್ನುವಂಥದ್ದನ್ನು ಅದನ್ನೇ ಇಂಗ್ಲೀಷಲ್ಲಿ ಕೊಟ್ಟಾಗ ಅದ್ರದ್ದು ನಮ್ಗೆ ಏನು ಗೊತ್ತಿರುತ್ತೆ, ಅದೊಂದು ಸ್ಟೋರಿ ಗೊತ್ತಿರುತ್ತೆ. ಆ ಸ್ಟೋರಿಯನ್ನು ಗೊತ್ತಿದ್ದಾಗ ನಾವು ಅದನ್ನು ನಮಗೆ ಗೊತ್ತಿರುವಂಥ ಸ್ಟೋರಿಯಲ್ಲಿ ಆನ್ಸರನ್ನು ಬರೆಯೋ ಹಾಗಿಲ್ಲ. ಅದಕ್ಕೆ ಅಲ್ಲಿ ಕೊಟ್ಟಿರುವಂಥ ಪ್ಯಾಸೇಜಲ್ಲಿ ಏನಿದೆ, ಯಾವುದನ್ನು ಬರೆದಿದ್ದಾರೆ, ಏನನ್ನು ಮೆನ್ಷನ್ ಮಾಡಿದ್ದಾರೆ, ಅದೇ ಆನ್ಸರ್ ಏನಾಗಿರಬೇಕು, ನಿಮ್ಮ ಆನ್ಸರ್ ಆಗಿರಬೇಕು. ಹೊರಗಿನ ನಾಲೆಜನ್ನು ಅಥವಾ ಔಟ್ ಆಫ್ ಕೊಟ್ಟಿರುವಂಥ ಪ್ಯಾಸೇಜ್ನ ಬಿಟ್ಟು ನೀವು ಹೊರಗಿನ ಆನ್ಸರನ್ನು ಹುಡುಕ್ಲಿಕ್ಕೆ ಹೋಗಬೇಡಿ. ಆಮೇಲೆ ನೆಕ್ಸ್ಟ್ ಏನು ಅಂತಂದರೆ ಕೊನೆಯ ಪ್ರಶ್ನೆ ಪ್ಯಾಸೇಜ್ನಲ್ಲಿ ಬರುವಂಥದ್ದು ಅಂತಂದರೆ ಪ್ಯಾಸೇಜಲ್ಲಿ ಕೊಟ್ಟಾಗ ನಾನು ಈ ಮೊದಲನೇ ವಿಡಿಯೋದಲ್ಲಿ ಹೇಳಿರುವಂತೆ ಏನಾಗಿರುತ್ತೆ, ಲಾಸ್ಟಿಗೆ 1 or 2 questions ಏನಿರುತ್ತೆ ಸ್ವಲ್ಪ ಜನರಲ್ ರೀತಿಯಲ್ಲಿ ಅಥವಾ ಪ್ಯಾಸೇಜ್ಗೆ ಸಂಬಂಧಪಟ್ಟಂತೆ ಕೇಳ್ತಿರ್ತಾರೆ. ಎಕ್ಸಾಂಪಲ್ ಯಾವ ರೀತಿ ಅಂತಂದರೆ ಗ್ರಾಮರ್ ಪಾರ್ಟ್ ಮೇಲೆ ಕೇಳ್ಬೋದು. ಯಾಕೆಂತಂದರೆ ಈ ಒಂದು ಕೊಟ್ಟಿರುವಂಥ ಪ್ಯಾಸೇಜಲ್ಲಿ ರೈಮಿಂಗ್ ವರ್ಡ್ಸ್ ಯಾವುದು ಅಥವಾ ಹೋಮೋಫೋನ್ಸ್ ಯಾವುದು ಅಥವಾ ಸಿನಾನಿಮ್ಸ್ ಯಾವುದು ಅಂತ ಕೇಳ್ಬೋದು. ಅಥವಾ ಅದನ್ನು ಹೊರತುಪಡಿಸಿದರೆ ಈ ಕೊಟ್ಟಿರುವಂಥ ಪ್ಯಾಸೇಜ್ಗೆ ಒಂದು ಟೈಟಲ್ ಕೊಡ್ರಿ, ನೀವು ಇದನ್ನ ಏನು ಅರ್ಥ ಮಾಡ್ಕೊಂಡಿದ್ದೀರಿ, ಇದಕ್ಕೆ ಒಂದು ಸಬ್ ಟೈಟಲನ್ನು ಕೊಡ್ರಿ ಅಂತಲೂ ಕೂಡ ಕೇಳುವಂಥದ್ದು. ಸೊ ಹಾಗಾಗಿ ನೀವು ಮೊದಲು ಆ ಪ್ಯಾಸೇಜನ್ನು ಓದಿದಾಗ ಕಂಪ್ಲೀಟಾಗಿ ಅದರ ಒಂದು ಮೇನ್ ಥೀಮನ್ನು ಅರ್ಥ ಮಾಡ್ಕೊಳ್ಳಿ.
ಗ್ರಾಮರ್ ಮೇಲೆ ಕ್ವಶನ್ ಬಂದಾಗ ಕೂಡ ಒಂದು ವೊಕ್ಯಾಬುಲರಿಯನ್ನು ಚೆಕ್ ಮಾಡುವಂಥ ಕ್ವಶನ್ಸ್ ಆಗಿರ್ಬೋದು, ಅಥವಾ ಗ್ರಾಮರ್ ಮೇಲೆ ಕ್ವಶನ್ಸನ್ನು ಕೇಳ್ತಾರೆ, ಅಥವಾ ಅದು ಇಲ್ಲ ಅಂತಂದರೆ ಒಂದು ಪ್ಯಾಸೇಜ್ಗೆ ಸಂಬಂಧಪಟ್ಟಂತೆ ಅದಕ್ಕೆ ರಿಲೇಟ್ ಆಗಿರುವಂಥ ಒಂದು ಸಬ್ ಟೈಟಲನ್ನು ಕೊಡ್ರಿ ಅಥವಾ ಒಂದು ಟೈಟಲನ್ನು ಕೊಡ್ರಿ ಅನ್ನುವಂಥ ಒಂದು ಈ ರೀತಿಯಾಗಿ ಪ್ರಶ್ನೆಗಳು 1 ಆರ್ 2 ಕ್ವಶನ್ಸ್ ಇರುತ್ತೆ. ಮ್ಯಾಕ್ಸಿಮಮ್ ಒಂದೇ ಇರುತ್ತೆ. Sometimes 2 marks, 2 questions out of ಆ ಪ್ಯಾಸೇಜ್ಗೆ ಸಂಬಂಧಪಟ್ಟಂತೆ ಬರುವಂಥ ಚಾನ್ಸಸ್ ಇರುತ್ತೆ. ಆಮೇಲೆ 2-3 ಸಾತಿ ಓದಿದ ಮೇಲೆ ಆನ್ಸರನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ಈಗ ನೀವೇನು ಮಾಡ್ತಾಯಿದ್ರಿ, ಪ್ಯಾಸೇಜ್ಗೆ ಸಂಬಂಧಪಟ್ಟಂತೆ ಎಲ್ಲ ಕ್ವಶನ್ಸ್ಗಳನ್ನ ಓದಿದ ಮೇಲೆ ಅಥವಾ ಆನ್ಸರ್ಗಳನ್ನ ಓದಿದ ಮೇಲೆ 2-3 ಸರ್ತಿ ಓದಿ ಇದೇ ಆನ್ಸರ್ ಅಂತ ಒಂದು ಕನ್ಫರ್ಮೇಷನನ್ನು ಮಾಡಿಕೊಂಡು ಆಮೇಲೆ ಮಾರ್ಕ್ ಮಾಡಿ. ಈಗ ಆನ್ಲೈನ್ ಎಕ್ಸಾಮ್ ಇರೋದ್ರಿಂದ ಈ ಸರ್ತಿ ಯಾರೂ ಭಯ ಪಡುವಂಥ ಅವಶ್ಯಕತೆ ಇರೋದಿಲ್ಲ. ಯಾಕೆ ಅಂತಂದರೆ ಎಲ್ಲವೂ ಏನಾಗಿರುತ್ತೆ, ಇನ್ಫಾರ್ಮೇಷನ್ ಆಲ್ರೆಡಿ ಫೀಡ್ ಇರುತ್ತೆ. ನಿಮಗೆ ಏನಿರುತ್ತೆ ಅಂತಂದರೆ ಅಲ್ಲಿ ಓನ್ಲಿ ನಿಮ್ಮದು ಹಾಲ್ ಟಿಕೆಟ್ ನಂಬರನ್ನು ಅಥವಾ ರಿಜಿಸ್ಟರ್ ನಂಬರನ್ನು ಎಂಟ್ರಿ ಮಾಡಿ. ನಿಮಗೆ ಇನ್ನೊಂದು ಪ್ಲಸ್ ಪಾಯಿಂಟ್ ಇರುತ್ತೆ ಅಲ್ಲಿ ಏನಪ್ಪ ಅಂತಂದರೆ, ನೀವು ಆಫ್ಲೈನ್ ಇದ್ದಾಗ ಏನು ಮಾಡ್ತಿದ್ರಿ, ಒಂದು ಕ್ವಶನನ್ನು ಓದಿದಾಗ ಅದಕ್ಕೆ ಆನ್ಸರ್ ಹಾಕಿದ ಮೇಲೆ ಏನಾಗ್ತಿತ್ತದು, ನೆಕ್ಸ್ಟ್ ಟೈಮ್ ನೀವು ಅದೇ ಆನ್ಸರನ್ನು ತಿದ್ದಿ ಅಥವಾ ಎ ಆಪ್ಷನ್ ಇಲ್ಲ ಅಥವಾ ಬಿ ಆಪ್ಷನ್ ಅಂತ ಹಾಕಬೇಕು ಅಂತಂದಿದ್ರೆ ಅಂದ್ಕೊಂಡಿದ್ರೆ ಅದಕ್ಕೆ ಅವಕಾಶ ಇರ್ತಿರ್ಲಿಲ್ಲ, ಅದು ಆ ಕ್ವಶನ್ ಕನ್ಸಿಡರ್ ಆಗ್ತಾ ಇರಲಿಲ್ಲ. ಆದರೆ ಇವಾಗ ನಿಮಗೆ ಬೆಸ್ಟ್ ಆಪ್ಷನ್ ಏನಿದೆ ಅಂತಂದರೆ, ಲಾಸ್ಟ್ ಎಲ್ಲ ಕ್ವಶನ್ಸ್ 150 ಕ್ವಶನ್ಸ್ ಮುಗಿದ ಮೇಲೆ ಸಬ್ಮಿಟ್ ಆಗೋವರೆಗೂ ಕೂಡ ಆ ಕೊಟ್ಟಿರುವಂಥ ಒಂದು ಆಪ್ಷನ್ಸ್ಗಳನ್ನ ಚೇಂಜ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಏನಿಲ್ಲ, ಯಾವುದೇ ಕಂಪ್ಯೂಟರ್ ನಾಲೆಜ್ ಗೊತ್ತಿಲ್ಲ ಅಂತಂದರೂ ಕೂಡ ಯಾರೂ ಭಯ ಪಡುವಂಥ ಅವಶ್ಯಕತೆ ಇರೋದಿಲ್ಲ. ಅಲ್ಲಿ ನಿಮಗೆ ಗೈಡ್ ಮಾಡಲಿಕ್ಕೆ ಕೂಡ ಇರ್ತಾರೆ. ಆಮೇಲೆ ಬಹಳಷ್ಟು ಈಸಿಯಾಗಿರ್ತದೆ. ಏನಿಲ್ಲ, ಕ್ವಶನ್ಸ್ ಎಲ್ಲವೂ ಡಿಸ್ಪ್ಲೇ ಆಗ್ತಿರ್ತವೆ, ಸ್ಕ್ರೋಲ್ ಮಾಡ್ತಾ ಹೋದಂಗೆ ನೆಕ್ಸ್ಟ್ ಕ್ವಶನ್ ಅಪಿಯರ್ ಆಗ್ತಾ ಇರುತ್ತೆ. ಹಾಗಾಗಿ ಯಾವುದೇ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಆನ್ಲೈನ್ ಎಕ್ಸಾಮ್ ಇದ್ದರೂ ಕೂಡ ಭಾಳಷ್ಟು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. So all the best for all aspirants ಅಂತ ಹೇಳ್ತಾ, thank you for watching, thank you all.